ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏನಪ್ಪ ಅಂದರೆ, ಯಾಕೆ ವಿಡಿಯೋನ ಬಿಟ್ಟು ಬಿಟ್ಟು ಮಾಡ್ತಾಯಿದ್ದೀನಿ ಅಂದರೆ ಅದೇ ಹೇಳೋಕ್ಕಂತ ಬಂದಿದ್ದೆ. ಕಂಟಿನ್ಯೂಸ್ ಆಗಿ ಯಾಕೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಹೆಲ್ತು ಕೈ ಕೊಡ್ತಾಯಿದೆ, ಅದಕ್ಕಾಗಿಯೇ ಮಾಡಬೇಕಂತ ಇರ್ತೀನಿ, ಅಷ್ಟು ಹೆಲ್ತು ಸರಿ ಹೋಗೋಲ್ಲ. ಪದೇ ಪದೇ ಹೆಲ್ತು ಹೆಲ್ತು 2 ದಿನ ಚೆನ್ನಾಗಿರ್ತೀನಿ, ಮತ್ತೆ ಹೆಲ್ತ್ ಇದಾಗುತ್ತೆ, ಮತ್ತೆ 3 ದಿನ ಚೆನ್ನಾಗಿರ್ತೀನಿ, ಮತ್ತೆ ಹಿಂಗೆ ಆಗ್ತಾ ಇರೋದ್ರಿಂದ ಅಷ್ಟೊಂದು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಏನೋ ಒಂದು ಆಗಿಬಿಡುತ್ತೆ ನಾನು ಮಾಡೋದು. ಅದಕ್ಕೆ ಎಲ್ಲ ಚೆನ್ನಾಗಿದ್ರೇನೆ ಅಲ್ವಾ, ಫಸ್ಟ್ ನಮ್ಮ ಹೆಲ್ತ್ ನೋಡ್ಕೊಳ್ಬೇಕು ಅಂದ್ಕೊಂಡು ಅದಕ್ಕೆ ನಾನು ವಿಡಿಯೋನ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಯಾಕೆ ಏನಾಗಿದೆ ಅಂಥದ್ದು ಏನಾಗಿದೆ ಅಂದರೆ, ಫಸ್ಟ್ ಆಫ್ ಆಲ್ ಅಂದರೆ ನನ್ನ ಬಾಣಂತನ ಸರಿ ಆಗಲಿಲ್ಲಲ್ವ, ಅದಕ್ಕೆ ವ್ಯವಸ್ಥೆ ಆಗಲಿಲ್ಲ ಕರೆಕ್ಟಾಗಿ. ಬರೀ ಒಂದು 15 ದಿನ ಅಷ್ಟೇ ಆಗಿರೋದು ನನ್ನ ಸಿ ಸೆಕ್ಷನ್ ಡೆಲಿವರಿ ಆದ್ರೂ ನನಗೆ ಬಾಣಂತನ ಸರಿ ಆಗಲಿಲ್ಲ, ಅದೇ ಬೇಜಾರಾಗುತ್ತೆ. ಕರೆಕ್ಟಾಗಿ ವ್ಯವಸ್ಥೆ ಇಲ್ಲ, ಊಟ ಇಲ್ಲ, ಹೆಲ್ತಿ ಫುಡ್ ಇಲ್ಲ. ಆಮೇಲೆ ನಾನು ಯಾವಾಗ 15 ದಿನ, ಒಂದು 20 15 ದಿನ ಅಂದ್ಕೊಳ್ಳಿ ಅಷ್ಟೇ ನಾನು ಬಾಣಂತ ಇದು. 15 ದಿನ ಆದಮೇಲೆ ಬಿಟ್ಟು ನಾನೇ ಎದ್ದು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿರೋದು ಅಡುಗೆ ಅಷ್ಟೇ. ಪಾತ್ರೆ ಬಟ್ಟೆ ಗಿಟ್ಟೆ ಎಲ್ಲ ನಮ್ಮ ಮನೆಯವರೇ ಮಾಡ್ತಿದ್ದರು. ಹಾಗಾಗಿ ಬೇಗ ಎದ್ದು ಮಾಡ್ಕೊಳ್ತಾ ಇದ್ದೀನಲ್ಲ, ಹಾಗಾಗಿ ಮಗುನ ನೋಡ್ಕೊಳ್ಳೋದು, ಸಿ ಸೆಕ್ಷನ್ ಬೇರೆ ನಂದು ಪೇನೆಲ್ಲ ಅದೆಲ್ಲ ಫುಲ್ ಕವರ್ ಆಗೋಕ್ಕೆ ಸಿ ಸೆಕ್ಷನ್ದು 1 ಮಂತು 2 ಮಂತ್ಸ್ ಬೇಕಾಯಿತು ನನಗೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ 2 ಮಂತ್ ಬೇಕಾಯಿತು ನಂಗೆ ಪೂರ್ತಿ ಹುಷಾರಾಗಿ ನಾನು ಕೆಲಸ ಮಾಡ್ಕೋಬೋದು, ಎದ್ದು ಆರಾಮಾಗಿ ಓಡಾಡಿಕೊಂಡು ಕೆಲಸ ಮಾಡ್ಕೊಳ್ಬಹುದು ಅನ್ನೋಕ್ಕೆ 2 ಮಂತ್ ಬೇಕಾಯಿತು ನನಗೆ. ಹಾಗಾಗಿ ಇವಾಗ ಅದೇ ನೋಡಿ ಹೊಡೆತ ಆಗ್ತಾಯಿದೆ. ನನ್ನ ಬಾಣಂತನ ಆಗಲಿಲ್ಲ ಸರಿಯಾಗಿ. ಆವಾಗ ಕರೆಕ್ಟ್ ಟೈಮ್ ಟು ಟೈಮ್ ನಂಗೆ ಊಟ ಸಿಕ್ಕಲಿಲ್ಲ, ಬಿಸಿ ಬಿಸಿ ಹೆಲ್ದಿ ಹೆಲ್ದಿ ಊಟ ಅಂತೂ ಸಿಗಲಿಲ್ಲ. ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ನಾನ ಇಲ್ಲ, ಬೆಂಕಿ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಇವಾಗ ಪದೇ ಪದೇ ತಲೆನೋವು ಬರುತ್ತೆ, ಕೈ ಕಾಲೆಲ್ಲ ನೋವು ಬರುತ್ತೆ, ಸುಸ್ತಾಗುತ್ತೆ. ಇವಾಗೆಲ್ಲ ಒಂದಾದ್ಮೇಲೆ ಒಂದು ತೆಗಿತಾ ಇದೆ, ಅದಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ದೊಡ್ಡೋರು ಹೇಳ್ತಾರೆ, ತಲೆ ಕಟ್ಕೋ ತಲೆ ಕಟ್ಕೋ, ಸ್ವೆಟ್ರ್ ಹಾಕೋ ಅಂತ. ನಾವು ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತೀವಿ. ಇವಾಗ ತಂದು ನಮಗೆ ಇವಾಗ ಇವಾಗ ಗೊತ್ತಾಗ್ತಾಯಿದೆ. ಅದರಲ್ಲಿ ಬೇರೆ ಇವಾಗ ಚಳಿಗಾಲ ಅಲ್ಲ, ಪಾಪು ಚಿಕ್ಕದು, ಯಾರು ಸಪೋರ್ಟ್ ಇಲ್ಲ, ಒಬ್ಬಳೇ ಮಾಡಬೇಕು. ಅವರು ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಮನೇಲಿದ್ದರೆ ಮಾಡ್ತಾರೆ, ಬೇಗ ಲೇಟಾಗಿ ಹೋಗೋದಿದ್ರೂ ಮನೇಲಿ ಮಾಡಿ ಬಿಟ್ಟು ಹೋಗ್ತಾರೆ ಅವರು.
ಬೆಳಿಗ್ಗೆ 6ರಿಂದ 6 ಈ ಥರ ಇದ್ದರೆ ಬೆಳಿಗ್ಗೆ ಪಾಪ ಅವ್ರು 5:30ಗೆ ಹೋಗೋದ್ರಿಂದ ಮನೇಲಿ ಯಾವುದೂ ಕೆಲಸ ಮಾಡೋಕ್ಕಾಗೋಲ್ಲ. ನಾನು ಮನೆ ಕೆಲಸ ನೋಡ್ಕೊಳ್ಬೇಕು, ಮಗುನ ನೋಡ್ಕೊಳ್ಬೇಕು, ಅಡುಗೆದು ನೋಡ್ಕೊಳ್ಬೇಕು, ಆ ದೊಡ್ಡವಳಿಗೆ ತಲೆ ಬಾಚಿ ಅವಳನ್ನ ರೆಡಿ ಅವ್ಳು ರೆಡಿ ಆಗ್ತಾಳೆ, ತಲೆ ಒಂದು ಬಾಚೋದಿರುತ್ತೆ, ಅವ್ಳಿಗೆ ತಿನ್ನೋಕ್ಕೆ ಟೈಮ್ ಟು ಟೈಮ್ ನನಗೆ ಅಡುಗೆ, ಇದೆಲ್ಲ ಸೇರಿಕೊಂಡು ನಂಗೆ ಮೆಂಟಲಿ ಒಂಥರ ಸ್ಟ್ರೆಸ್ ಆದಂಗೆ ಆಗ್ತಾಯಿದೆ. ಫುಲ್ಲು ಟಾರ್ಚರ್ ಅನಿಸ್ಬಿಡ್ತಾಯಿದೆ ನನಗೆ. ಎಷ್ಟು ಮಾಡಬೇಕು, ನಾನೇ ಮಾಡಬೇಕು, ಒಬ್ಬಳೇ ಮಾಡಿ ಸಾಯಬೇಕು, ಹೀಗೆಲ್ಲ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪನೂ ರೆಸ್ಟ್ ಇಲ್ಲಲ್ವ ನನಗೆ, ಅದಕ್ಕಾಗಿ ಸ್ವಲ್ಪ ಯಾರಾನ ಒಬ್ಬರು ಹೆಲ್ಪ್ ಸಪೋರ್ಟ್ ಇದ್ದರೆ, ಬರೀ ಮಗುನ ನೋಡ್ಕೊಳ್ಳೋಕಿದ್ರೂ ಏನು ಅನಿಸೋಲ್ಲ, ಬರೀ ಅಡುಗೆ ಮಾಡಿ ಹಾಕೋರಿದ್ರೂ ನಮ್ಗೆ ಎಷ್ಟೋ ಒಂದು ನೆಮ್ಮದಿ ಅನ್ನೋ ಸಿಗುತ್ತೆ. ನಂಗೆ ಒಂದು 5 ನಿಮಿಷನೂ ರೆಸ್ಟ್ ಇರೋಲ್ಲ ದಿನ ಎಲ್ಲ. ನನ್ನ ಮಗ ಅಷ್ಟಕ್ಕಷ್ಟೇ ಮಲಗ್ತಾನೆ, ಅವ್ನು ಮಲ್ಕೊಂಡಾಗ ನನ್ನ ಕೆಲಸ ಇರುತ್ತೆ, ಅವ್ನು ಮಲ್ಕೊಂಡಾಗ ನಾನು ಮಲ್ಕೊಳ್ಬೇಕಂದ್ರೆ ಟೈಮ್ ಸಿಗೋಲ್ಲ. ಹೀಗಾಗಿ ನಂದು ಹೆಲ್ತ್ ತುಂಬ ಅಂದರೆ ತುಂಬ, ಅದು ಬೇರೆ ಟೈಮ್ ಬಿಟ್ಟು ಟೈಮು ಊಟ ಬೇರೆ ಮಾಡ್ತಾಯಿದ್ದೀನಲ್ವ, ಅದಕ್ಕಾಗಿ ನಾನು ಮಗು ಎದ್ದೇಳೋ ತನಕ ನಾನು ಕರೆಕ್ಟಾಗಿ ಅಡುಗೆನೂ ಎಲ್ಲ ಇದ್ದರೂ ನಾನು ಮಾಡ್ಕೊಳ್ತಾ ಇಲ್ಲ. ಬರೀ ಅನ್ನ ಸಾರು ಮಾಡಿಕೊಂಡು ಬರೀ ಅನ್ನ ಸಾರು ತಿಂದು ತಿಂದು ಇನ್ನೂ ಫುಲ್ ವೀಕ್ ಆಗ್ತಾಯಿದ್ದೀನಿ. ನನಗೆ ಅಡುಗೆ ಮಾಡಿಕೊಂಡು ತಿನ್ನೋಕೆ ಆಗ್ದಿರ ಪಾಪು ಇರೋದ್ರಿಂದ ಇನ್ನು ಸ್ವಲ್ಪ ದಿನ ಅವನು ಜಾಸ್ತಿ ಕಾಡಿಸ್ತಾ ಇದ್ದಾನಲ್ಲ, ಅದಕ್ಕಾಗಿ ಸ್ವಲ್ಪ ದೊಡ್ಡವನಾಗೋವರೆಗೂ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದು ಬೇರೆ ನನ್ನದು ಮೈಂಡ್ ತುಂಬ ಸೆನ್ಸಿಟಿವ್, ಯಾರಾನ ಒಂದು ಮಾತಾಗಲಿ ಎಲ್ಲನ ಏನಾನ ನೋಡಿದರೆ ಸ್ವಲ್ಪ ಏನಾನ ಕಿವಿ ಮೇಲೆ ಬಿದ್ದರೆ ಅದು ಮನ್ಸಿಗೆ ತುಂಬ ತುಂಬ ನೋವಾಗುತ್ತೆ. ಆ ಥರ ನನ್ನ ಮೈಂಡ್ ಇರೋದು. ಯಾಕೋ ಗೊತ್ತಿಲ್ಲ, ನಾನು ತುಂಬ ನೋಡೋಕೆ ಮಾತ್ರ ರಪ್ಪಾಗಿರ್ತಿದ್ದೀನಿ ಅಷ್ಟೇ ನಾನು, ಆದರೆ ಮನ್ಸು ಮಾತ್ರ ಸೂಕ್ಷ್ಮ ಜಾಸ್ತಿ. ನಂಗೆ ತುಂಬ ಬೇಜಾರಾಗುತ್ತೆ, ಯಾವುದೇ ವಿಷಯ ನೆನಪು ಬಂದರೂ ನಂಗೆ ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ. ಹಾಗಾಗಿ ನನ್ನ ಹೆಲ್ತ್ಗೆ ಬೇಗ ಎಫೆಕ್ಟ್ ಆಗಿಬಿಡುತ್ತೆ. ಯಾವುದಾನ ಒಂದು ವಿಷಯ ಆಗಲಿ ಕೇಳಿದರೆ, ನನ್ನ ಜೊತೆ ಚೆನ್ನಾಗಿಲ್ಲ ಅಂದರೆ ಈ ಥರ ಎಲ್ಲ ನಂಗೆ ಮನಸ್ಸಿಗೆ ತುಂಬ ಹೊಡೆತ ಕೊಡುತ್ತೆ. ಇದೇ ನನ್ನ ಬಾಣಂತನ ಆಗಲಿಲ್ಲ, ರೆಸ್ಟ್ ಇಲ್ದಿರ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ. ಜಾಸ್ತಿ ಕೆಲಸ ಮಾಡಿದರೆ ಬ್ಯಾಕ್ ಪೇನ್ ಬರುತ್ತೆ, ಗೊತ್ತೇ ಇದೆ. ಸಿ ಸೆಕ್ಷನ್ ನನಗೆ ಬರೀ 15 ದಿನ ಅಷ್ಟೇ ನನಗೆ ನಮ್ಮ ಅತ್ತೆಯವ್ರು ಬಂದು ಮಾಡಿರೋದು. ಅದು ಬಿಟ್ಟರೆ ನನಗೆ ಆಮೇಲೆ ನಾವೇ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಬೇಕಲ್ಲ. ನಾನು ಮಾಡಿಕೊಂಡ್ರೆ ಹಣೆಬರಹ ಅಂತಾರೆ. ಯಾರಾನ ನೀವು ಮಾಡ್ಕೊಂಡಿದ್ದೀರಾ, ನೀವೇ ಅನುಭವಿಸ್ಬೇಕಲ್ಲ. ಇದೇ ನೋಡಿ ನಾನು ಮಾಡಿರೋ ದೊಡ್ಡ ತಪ್ಪಂದರೆ. ಅದಕ್ಕೆ ತಂದೆ ತಾಯಿಗೆ ಯಾರು ತಂದೆ ತಾಯಿ ಹೇಳಿದ್ನೇ ಮಾಡ್ಕೊಳ್ಳಿ, ಅವ್ರಿಗೆ ಯಾರೂ ಮೋಸ ಮಾಡೋಕೆ ಹೋಗ್ಬೇಡಿ. ತಂದೆ ತಾಯಿಗೆ ಮೋಸ ಮಾಡಿ ಉದ್ಧಾರ ಆದವರು ಯಾವ ಇತಿಹಾಸದಲ್ಲೇ ಇಲ್ಲ. ನಾವೇ ಎಕ್ಸಾಂಪಲ್ ತೊಗೊಳ್ಳಿ, ಚೆನ್ನಾಗಿರ್ತೀವಿ, ಚೆನ್ನಾಗಿದ್ದೀವಿ, ಏನಿಲ್ಲ ಪ್ರಾಬ್ಲಮ್ ಅಂದರೆ ಈ ಥರ ಬಾಣಂತನ ಒಂದು ಹೆಣ್ಣಿಗಿರೋದೇ ಮೇನ್ ರೆಸ್ಟ್ ಅಂದರೆ ಬಾಣಂತನ. ಈ ಥರ ಮಗುದ ಆಪ್ರೇಷನ್ ಎಲ್ಲ ಆದಮೇಲೆ ಇಲ್ಲೇ ಇರೋದು ಮೇನ್ ರೆಸ್ಟು. ನಮಗೆಷ್ಟು ವ್ಯವಸ್ಥೆ ಚೆನ್ನಾಗಾಗುತ್ತೋ ಅಷ್ಟು ನಾವು ಮುಂದೆ ಚೆನ್ನಾಗಿರ್ತೀವಿ. ಒಂದು 10 ದಿನ 15 ದಿನ ಮಾಡಿ ಅಲ್ಲಿ ಚೆನ್ನಾಗಿರ್ತಾರೆ. ನನಗೆ ಅದಕ್ಕೆ ಎರಡು ಮಕ್ಕಳಾದರೂ ನಂಗೆ ಅನುಭವ ಆಗಿಲ್ಲ. ಇವಾಗ ನನಗೆ ನಮ್ಮ ತಾಯಿ ಬೆಲೆ ಏನನ್ನೋದು ಗೊತ್ತಾಗುತ್ತೆ.
ಎಷ್ಟು ಮುಖ್ಯ ಒಂದೊಂದು ದಿನಾನೂ, ಅದರಲ್ಲಿ ವ್ಯವಸ್ಥೆ ಅನ್ನೋದು ಎಷ್ಟು ಮುಖ್ಯ. ಹಾಗಾಗಿ ನಾವು ಮಾಡ್ಕೊಂಡಿದ್ದೀವಲ್ಲ ಲವ್ ಮ್ಯಾರೇಜ್, ಅದಕ್ಕಾಗಿಯೇ ಎಲ್ಲ ಬಿಟ್ಟು ಬಂದುಬಿಟ್ಟು ಈ ಥರ ಒಂಥರ ಬೀದಿ ಪಾಲು ಅಂತಾರಲ್ಲ, ಹಂಗಾಗಿದೆ. ನನಗೆ ಅದೇ ಬೇಜಾರು. ಇನ್ನೇನು ನಂಗೆ ಕೊರತೆ, ನಮ್ಗೆ ಯಾವುದೂ ಕೊರತೆ ಇಲ್ಲ ಅಂದರೆ ನಂಗೆ ರೆಸ್ಟ್ ಇಲ್ಲ, ನನ್ನ ಕಷ್ಟಕ್ಕೆ ಯಾರು ಆಗೋಲ್ಲ, ನನ್ಗೆ ಕಷ್ಟ ಬಂದರೂ ಸುಖ ಬಂದರೂ ನೋವು ನಿಲುವು ಎಲ್ಲ ನಾವು ಇಬ್ಬರೇ ಗಂಡ ಹೆಂಡ್ತಿ. ಪಾಪ ನನಗೆ ನನ್ನ ಗಂಡ ಸಪೋರ್ಟ್ ಇದ್ದ, ಬ್ಯಾಕ್ ಸಪೋರ್ಟಾಗಿ ನಿಂತಿದ್ದಾರಂತ ಅವರು ಎಲ್ಲ ಕೆಲಸ ಮಾಡ್ತಾರೆ. ಬಟ್ಟೆ, ಪಾತ್ರೆ, ಅಡುಗೆ, ಮನೆ ಒರೆಸೋದು, ಗುಡಿಸೋದು, ಮಗುನ ನೋಡ್ಕೊಳ್ಳೋದು, ಅವರೆಲ್ಲ ಮಾಡ್ತಾರೆ ಅಂದಕ್ಕೆ ನಾನು ಇರ್ತೀನಿ. ನಾ ಇರ್ತಾ ಇರಲಿಲ್ಲ ನಾನು ಇಷ್ಟು ವರ್ಷ. ಏನು ಮಾಡೋದು, ನಮ್ಮ ಹಣೆ ಬರಹದಲ್ಲಿ ಅದೇ ಬರೆದಿತ್ತು, ಅದೇ ಆಗಿದೆ. ಅದೇ ಎಲ್ರಿಗೂ ಅದು ಕೇವಲ ಅನಿಸುತ್ತೆ, ಇವ್ರು ಮಾಡ್ಕೊಂಡಿರೋದು ನೀವೇ ಅನುಭವಿಸ್ಬೇಕಲ್ಲ ಅಂತ. ಕೆಲವೊಂದು ಜನ ಮಾಡ್ತಾರೆ, ಎಷ್ಟು ಒಂದು 10 ದಿನ 15 ದಿನ ನನಗೆ ಅದಾಯಿತು ಇದಾಯಿತು, ಅದು ಮಾಡಿದೆ ಇದು ಮಾಡಿದೆ, ಇಷ್ಟು ಉದ್ದ ಹೇಳ್ಕೊಂಡು ಹೋಗ್ತಾರೆ. ಅದು ನಮಗೆ ಇಷ್ಟ ಆಗೋಲ್ಲ. ನಾವು ಮಾಡ್ಕೊಂಡಿದ್ದೀವಲ್ಲ, ನಮಗೆ ಏನು ಬೇಕೋ ಅದು ಮಾಡ್ಕೊಂಡು ತಿಂದರೆ ಇನ್ನೂ ನಾವು ಚೆನ್ನಾಗಿರ್ತೀವಿ. ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ತಾಯಿ ತಂದೆ ತಾಯಿ ಸ್ಥಾನನ ಯಾವ ಅತ್ತೆ ಮಾವ ಎಂಥವ್ರೂ ತುಂಬ ಅವ್ರಿಗೆ ಕೋಟಿ ಕೊಟ್ಟು ನೀವು ತಿನ್ನಿಸಿ ಕುಣಿಸಿ ನೋಡಿದ್ರೂ ತಂದೆ ತಾಯಿ ಥರ ಬರೋದೇ ಇಲ್ಲ. ಅತ್ತೆ ಅತ್ತೆನೇ, ತಂದೆ ತಂದೆಯೇ ತಾಯಿ ತಾಯಿನೇ ಆಗ್ತಾರೆ. ತಂದೆ ತಾಯಿ ಅತ್ತೆ ಮಾವ ಆಗಲ್ಲ, ಅತ್ತೆ ಮಾವ ತಂದೆ ತಾಯಿ ಆಗೋಕ್ಕೆ ಯಾವ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ತಾಯಿಗಿರೋ ಕರುಳು ಅತ್ತೆಗಿರೋಲ್ಲ. ಯಾಕಂದರೆ ವ್ಯವಸ್ಥೆ ಅಷ್ಟೊಂದು ಮಾಡೋಲ್ಲ. ನನಗೆ ಅನುಭವ ಆಗಿದೆ ಪರ್ಸ್ನಲ್. ಅದು ಹೇಳಿದ್ರೆ ತಿರ್ಗಿ ಯಾರು ನಮ್ಮವ್ರು ವಿಡಿಯೋ ನೋಡಿದರೆ ಅವರವರು ನನ್ನ ಗಂಡ ನನ್ನ ಬೈದು ಬಿಡ್ತಾನೆ. ಬೈದರೂ ಪರವಾಗಿಲ್ಲ, ನನಗಾಗಿರೋದು ನಾನು ಹೇಳ್ತೀನಿ. ಅದಕ್ಕೆ ಲವ್ ಮ್ಯಾರೇಜ್ ಅಂದರೆ ಹಿಂಗೆ ಇರುತ್ತೆ ನೋಡಿ ನಮ್ಮ ಪಾಡು. ಅದಕ್ಕೆ ತಂದೆ ತಾಯಿಗೆ ಮೋಸ ಮಾಡಬಾರ್ದು. ಚೆನ್ನಾಗಿರ್ತೀವಿ, ಆದರೆ ಅವ್ರ ಕಣ್ಣೀರು, ಅವ್ರ ನೋವು, ಅವ್ರ ಶಾಪ ನಮ್ಗೆ ತಟ್ಟೆ ತಟ್ಟುತ್ತೆ. ಇದಕ್ಕೆ ನೋಡಿ ನಾವು ಈ ಥರ ನೋವುಗಳಲ್ಲೆಲ್ಲ ನೋಡಿ ನೆನಪಾಗುತ್ತೆ ನಮಗೆ. ಈ ಥರ ಪಾಪ ಇಷ್ಟು ಹೆತ್ತು ದೊಡ್ಡೋರು ಮಾಡಿ ನಾವು ಅವ್ರಿಗೆ ಮೋಸ ಮಾಡ್ತೀವಲ್ಲ, ಏನು ಒಳ್ಳೆಯದಾಗುತ್ತೆ ಅನಿಸುತ್ತೆ. ಹಾಗಾಗಿ ತಂದೆ ತಾಯಿಗೆ ಯಾರೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಅವ್ರು ತೋರಿಸಿದ್ನೇ ನೀವು ಲವ್ ಮಾಡಿದ್ರೂ ಮನೇಲಿ ಹೇಳಿ ಕೇಳಿ ಒಪ್ಪಿಸಿ ಮಾಡ್ಕೊಳ್ಳಿ. ಬ್ಯಾಕ್ ಸಪೋರ್ಟ್ ಇರಲೇಬೇಕು. ಬ್ಯಾಕ್ ಸಪೋರ್ಟ್ ಇಲ್ದರೆ ಜೀವನ ಸಾಗ್ಸೋದು ತುಂಬ ಕಷ್ಟ. ನಾವು ಹೆಂಗೋ 10 ವರ್ಷ ತೆಗ್ದಿದ್ದೀವಿ. ಯಾರ್ದು 1 ರೂಪಾಯಿ ಒಂದು ಸಾಸಿವೆ ಕಾಳಷ್ಟು ಸಪೋರ್ಟ್ ಇಲ್ದಿರ 10 ವರ್ಷ ಹೆಂಗೆ ತೆಗ್ದಿದ್ದು ನಮಗೇ ಗೊತ್ತು. ಇವಾಗೂ ಯಾರ್ದಿಲ್ಲ, ಎಲ್ಲರೂ ಮಾತಾಡ್ತಾರೆ. ಅದೇನೋ ಮೇಲ್ನೋಟಕ್ಕೆ ಅಂತಾರಲ್ಲ ಹಂಗೆ ಎಲ್ಲರೂ ಮಾತಾಡ್ತಾರೆ, ಅಷ್ಟಕ್ಕಷ್ಟೇ ಮೇಲ್ನೋಟಕ್ಕಷ್ಟೇ. ಎಲ್ಲರೂ ಕೊಟ್ಟರೆ ನಮ್ಮವರು, ಕೊಡಲಿಲ್ಲ ಅಂದರೆ ಬೇರೆ ಯಾರು, ಹಿಂಗೆ. ಹಾಗಾಗಿ ಅದಕ್ಕೆ ಫ್ರೆಂಡ್ಸ್, ಯಾರು ತಂದೆ ತಾಯಿಗೆ ಮೋಸ ಮಾಡಿ ಉದ್ಧಾರ ಆದವರು ಈ ಥರ ದಯವಿಟ್ಟು ನಮ್ಮ ಥರ ಯಾರು ತಂದೆ ತಾಯಿಗೆ ದ್ರೋಹ ಮೋಸ ಬಗೆಯೋಕೆ ಹೋಗಬೇಡಿ. ನಾವು ಮಾಡಿರೋ ಮನೆ ಬಿಟ್ಟು ಬಂದು ಎಷ್ಟು ತಪ್ಪು ಮಾಡಿದ್ದೀನಿ ನನಗೆ ಗೊತ್ತು. ಎಲ್ಲರನ್ನೂ ಕಳ್ಕೊಂಡಿದ್ದೀನಿ, ನನ್ನ ದೊಡ್ಡ family ಎಲ್ಲರನ್ನೂ ಕಳ್ಕೊಂಡು ಬದುಕೋದು ಎಷ್ಟು ಕಷ್ಟ ಅಂತ ನಂಗೆ ಇವಾಗ ಅರ್ಥ ಆಗ್ತಾಯಿದೆ. ಹಾಗಾಗಿ ನೀವು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ತಂದೆ ತಾಯಿಗೆ ಅವ್ರು ಎಂಥದ್ದು ಕಷ್ಟ ಸುಖನೂ ಹಾಕ್ತಾರಲ್ಲ, ಎಂಥದ್ದು ಮಾಡಿದರೂ ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ ತಂದೆ ತಾಯಿ. ಯೋಚನೆ ಮಾಡಿ, ಹಾಳಾಗಲಿ ಅಂತ ಯಾರೂ ಯಾವ ತಂದೆ ತಾಯಿನೂ ಬಯಸೋಲ್ಲ. ಹೀಗಾಗಿ ನೋಡಿ, ನಂದು ಈ ಕಡೆ ನನ್ನ family ನ ಕಳ್ಕೊಂಡೆ, ನನ್ನ ಹೆಲ್ತು ಹೋಗ್ತಾಯಿದೆ, ಅರ್ಧಕ್ಕರ್ಧ ನನ್ನ ಹೆಲ್ತ್ ಹಾಳಾಗಿದೆ.
ಹಾಗೆ ಪ್ಲೀಸ್ ನೀವು ಯೋಚನೆ ಮಾಡಿ, ತಂದೆ ತಾಯಿಗೆ ಯಾವತ್ತೂ ದ್ರೋಹ ಬಗೆಯೋಕೆ ಹೋಗಬೇಡಿ. ನಾವು ಅನುಭವಿಸಿರೋ ಪಾಡನ್ನ ಇನ್ನೂ ಎಷ್ಟು ಕಷ್ಟ ಅನುಭವಿಸ್ತಾ ಇದೀವಿ ನಮಗೆ ಗೊತ್ತು ಫ್ರೆಂಡ್ಸ್. ಡೇ ಎಲ್ಲ ನಾನು ಹೆಂಗಾಗುತ್ತೆ ನನಗೆ ಸಂಜೆ ಅನ್ನೋಷ್ಟಿಗೆ ಫುಲ್ ಅಂದರೆ ಫುಲ್ಲು ಅಳು ಬಂದು ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಬೇಜಾರಾಗುತ್ತೆ ಲೈಫು. ಒಂದು ಹಬ್ಬ ತಿಥಿಗಳು ಅದು ಇದು ಬಂದರೆ ಬೇಜಾರಾಗುತ್ತೆ, ಯಾರು ಇಲ್ಲಲ್ಲಪ್ಪ, ಹೆಂಗೆ ಇದು ಮಾಡೋದು, ಏನು ಇದ್ದು ಇಲ್ದಂಗೆ ಇದ್ದಾರಲ್ಲ ಅಂತ. ಈ ಜಗತ್ತಿನಲ್ಲೇ ತಂದೆ ತಾಯಿಗೆ ಮೋಸ ಬೈತಾರೆ ಉದ್ಧಾರ ಆಗಿರೋ ಕತೆ ಯಾವ ಇತಿಹಾಸದಲ್ಲೂ ಇಲ್ಲ. ಅದಕ್ಕೆ ನಾವೇ ಎಕ್ಸಾಂಪಲ್ಲು. ನಾನು ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ, ನಾವು ಹೆಂಗೆ ನಮ್ಮ ಪಾಲು ಹೆಂಗಿದೆ ಇಲ್ಲಿ ಬೆಂಗಳೂರಲ್ಲಿ ನಮಗೆ ಗೊತ್ತು, ಎಷ್ಟು ಕಷ್ಟ ಬೀಳ್ತೀವಿ ಎರಡು ಮಕ್ಕಳನ್ನ ಇಟ್ಕೊಂಡು. ಅದಕ್ಕೆ ತಂದೆ ತಾಯಿ ಮಾತು ಕೇಳಿ ಒಳ್ಳೇದಾಗುತ್ತೆ. ತಂದೆ ತಾಯಿ ಮಾತು ಕೇಳಲಿಲ್ಲ ಒಳ್ಳೇದಾಗೋಲ್ಲ. ಇವತ್ತಿಲ್ಲ ನಾಳೆ ನಮ್ಮನ್ನ ಹೆತ್ತಿದ್ದಾರೆ, ಒಂದು ಹಾಗೆ ಆಗ್ತಾರೆ ಅನ್ನೋದು ನಂಬಿಕೆ ನಮಗಿದೆ. ಆದರೆ ನೋವು ಇರುತ್ತಲ್ಲ, ಅವ್ರಿಗೆ ನೋವು ನಮಗೂ ನೋವು. ಇವಾಗ ನಮ್ಮದೇ ಅರ್ಧ ಜೀವನನೇ ಮುಗೀತಲ್ಲ ಅನಿಸ್ಬಿಡುತ್ತೆ. ಪ್ಲೀಸ್ ಗೈಸ್, ಎಲ್ಲರೂ ತಂದೆ ತಾಯಿಗೆ ಗೌರವ ಕೊಡಿ, ಒಳ್ಳೇದು ಮಾಡಿ, ಒಳ್ಳೆ ಒಳ್ಳೆ ರೀತಿಯಿಂದ ಅವ್ರನ್ನ ನೋಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಇದೇ ನೋಡಿ ನನ್ನ ಹೆಲ್ತ್ ಹಾಳಾಗೋಕ್ಕೆ, ನನ್ನ ಮೈಂಡು ಹಾಳಾಗೋಕ್ಕೆ ಇವು ಅಷ್ಟೇ ರೀಸನ್ ಇದೆ ನನಗೆ. ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.